ಈ ಒಂದು Braille ಲಿಪಿಯನ್ನ ನಾವು ಅತಿ ಸುಲಭವಾಗಿ ನಾವು ಓದ್ಬೋದು, ಬರೀಲೂಬಹುದು. ಈ ಒಂದು ಆರು ಚುಕ್ಕಿಯನ್ನ ಯೂಸ್ ಮಾಡಿಕೊಂಡು ನಾವು ಪ್ರಪಂಚದ ಎಲ್ಲಾ ಭಾಷೆಗಳನ್ನ ಓದಲೂಬಹುದು, ಬರೀಲೂಬಹುದು. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕಿರಣ್ ಕೃತ್ವಿಕ್ ಅಂತ. ಸಮರ್ಥನಂ ಅಂಗವಿಕಲರ ಸಂಸ್ಥೆಯಲ್ಲಿ ನಾನು ಕಂಪ್ಯೂಟರ್ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇಂದು ಬಹಳ ವಿಶೇಷವಾದ ದಿನ, ವಿಶ್ವ Braille ದಿನಾಚರಣೆ. ಸೊ ಸರ್ವರಿಗೂ ವಿಶ್ವ Braille ದಿನಾಚರಣೆಯ ಶುಭಾಶಯಗಳು ಹಾಗೂ ಲೂಯಿ Braille ರವರ 215ನೇ ಜನ್ಮ ದಿನಾಚರಣೆಯ ಶುಭಾಶಯಗಳು. ಲೂಯಿ Braille ಇವರು ಫ್ರಾನ್ಸ್ ದೇಶದ ಪ್ಯಾರಿಸ್ ನಗರದ ಕೂಪೋರೆ ಎಂಬ ಗ್ರಾಮದಲ್ಲಿ ಜನಿಸ್ತಾರೆ. ಇವರು 3 ವರ್ಷದ ಹುಡುಗ ಆಗಿದ್ದಾಗ ತಂದೆ ಮಾಡಿದ ಒಂದು ಕೆಲಸದಲ್ಲಿ ಅವರು ಕೂಡ ಅನುಕರಣೆ ಮಾಡಲು ಹೋಗಿ ಅವರ ಒಂದು ಕಣ್ಣಿಗೆ ಸೂಜಿ ಚುಚ್ಚಿ ಕಣ್ಣು ಕಳ್ಕೊಳ್ತಾರೆ. ತದನಂತರ ಅದೇ ಸೋಂಕು ಇನ್ನೊಂದು ಕಣ್ಣಿಗೂ ಕೂಡ ತಗುಲಿ ಕ್ರಮೇಣ 5 ವರ್ಷದೊಳಗೆ ಅವರು ಸಂಪೂರ್ಣ ಅಂಧರಾಗ್ತಾರೆ. ಅದಾದ್ಮೇಲೆ ಅವರು ಒಂದು ನೈಟ್ ರೈಟಿಂಗ್ ಒಂದು ಲಿಪಿ ಅದು ಸೈನ್ಯಕ್ಕೆ ಯೂಸ್ ಮಾಡ್ತಾ ಇರ್ತಾರೆ. ಅದನ್ನ ಕಂಡುಹಿಡಿದು ಆ ಒಂದು ಲಿಪಿಯನ್ನು ಬಳಸ್ಕೊಂಡು ಇವರು ಓದಲಿಕ್ಕೆ ತುಂಬಾ ಕಷ್ಟ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಅದನ್ನ ಲೂಯಿ Braille ರವರು 6 ಚುಕ್ಕೆ ಉಳ್ಳಂತಹ ಒಂದು ಲಿಪಿಯನ್ನ ಕಂಡುಹಿಡಿತಾರೆ. ಈ ಒಂದು 6 ಚುಕ್ಕಿಯನ್ನ ಯೂಸ್ ಮಾಡಿಕೊಂಡು ನಾವು ಪ್ರಪಂಚದ ಎಲ್ಲಾ ಭಾಷೆಗಳನ್ನ ಓದಲೂಬಹುದು, ಬರೀಲೂಬಹುದು. ಸೊ ಈಗ ನಾವು ಹೇಗೆ ಓದ್ತೀವಿ ಅಂತ ಹೇಳಿದ್ರೆ, ಲೈಕ್ ಲೆಫ್ಟಿಂದ ರೈಟ್ಗೆ ಓದ್ತೀವಿ. ಸೊ ಬರೆಯೋದು ಹೇಗೆ ಅಂದ್ರೆ ರೈಟಿಂದ ಲೆಫ್ಟ್ಗೆ ಬರಿತೀವಿ. ಇದು ಸ್ಟೈಲಸ್ ಅಂತ ಹೇಳ್ತೀವಿ. ಈಗ ನೀವೆಲ್ಲ ಪೆನ್ ಅಂತ ಕರಿತೀರಲ್ಲ ಅದು. ಸೊ ಇದು ನಾವು ಬರೀಲಿಕ್ಕೆ ಉಪಯೋಗಿಸುವಂತಹ ಒಂದು ವಸ್ತು. ಇದು ಇಂಟರ್ ಪಾಯಿಂಟ್ ಅಂತ, ಇದು Braille ಸ್ಲೇಟ್ ಅಂತ ಕರಿತೀವಿ ಅಥವಾ ಇಂಟರ್ ಪಾಯಿಂಟ್ ಅಂದ್ರೂ ಕೂಡ ಕರಿತೀವಿ. ಇದು ನಾವು ಪೇಪರ್ನ ಫಿಕ್ಸ್ ಮಾಡ್ತೀವಿ ಇದ್ರೊಳಗಡೆ. ಸೊ ಫಿಕ್ಸ್ ಮಾಡಿಬಿಟ್ಟು ನಂತರ ನಾವು ಇಲ್ಲಿ ಪಂಚ್ ಮಾಡ್ಬೇಕಾಗತ್ತೆ. ಈ ಒಂದು ಸ್ಟೈಲಸ್ ಇಂದ ಪಂಚ್ ಮಾಡಿದ್ರೆ ನಮಗೆ ಡಾಟ್ಸ್ ಕೆಳಗಡೆ ಬರುತ್ತೆ. ಅಂದ್ರೆ ಪೇಪರ್ ಈಗ ನಾವು ಜಸ್ಟ್ ನೋಡಿ ಈ ರೀತಿ ನಾವು ಓಪನ್ ಮಾಡಿದಾಗ ಇಲ್ಲಿ ಡಾಟ್ಸ್ ಫೀಲ್ ಆಗುತ್ತೆ. ಲೈಕ್ ನಾವು ಟಚ್ ಮಾಡಿ ನೋಡ್ಬೋದು, ಲೆಫ್ಟ್ ಇಂದ ರೈಟ್ಗೆ ಓದ್ಬೋದು ಏನ್ ಬರ್ದಿದ್ದೀನಿ ಅಂತ ಹೇಳಿ. ಸೊ ಇದು 6 ಚುಕ್ಕೆ ಉಳ್ಳಂತಹ ಒಂದು ಲಿಪಿ. ಸೊ ಈಗ ನಾನು ನಿಮಗೆ ಬರೆದು ತೋರಿಸ್ತೀನಿ ಯಾವ ರೀತಿ ಬರೆಯೋದು ಅಂತ ಹೇಳಿ. ಇಲ್ಲಿ 64 ಪ್ರಕಾರಗಳಿರುತ್ತೆ. ಪ್ರತಿಯೊಂದು ಅಕ್ಷರನೂ ಒಂದೊಂದು ಪ್ರಕಾರ ಇರುತ್ತೆ, ಒಂದೊಂದು ಆಕಾರ ಇರುತ್ತೆ. ಉದಾಹರಣೆಗೆ ನೋಡಿ, ನಾವು ಕನ್ನಡದಲ್ಲಿ ಆ ಬರಿತೀವಲ್ಲ, ಸೊ ಈಗ ಡಾಟ್ 1 ಬರೆದ್ರೆ ಅದು ಆ ಆಗುತ್ತೆ. ಸೊ ಇಲ್ಲಿ ಒಂದು ಸೆಲ್ಲಲ್ಲಿ 6 ಚುಕ್ಕೆ ಇರುತ್ತೆ. ರೈಟ್ ಸೈಡ್ ಅಲ್ಲಿ 1 2 3, ಎಡಭಾಗದಲ್ಲಿ 4, 5, 6, ಈ 6 ಚುಕ್ಕಿಗಳನ್ನ ನಾವು ಪ್ರತಿ ಒಂದು ಭಾಷೆಯಲ್ಲೂ ನಾವು ಅದನ್ನ ಉಪಯೋಗಿಸ್ಬೋದು ಸರ್. ಈ ಒಂದು ಸ್ಕ್ರಿಪ್ಟ್ ಅನ್ನ ಯೂಸ್ ಮಾಡಿಕೊಂಡು ಈ ಸೆಲ್ ಇದೆಯಲ್ಲ, ಇಲ್ಲಿ 1, 2, 3, 4, 5, 6, ಇಲ್ಲಿ 6 ಚುಕ್ಕಿನ ನಾವು ಇದು ಮಾಡ್ಬೋದು. ನೋಡಿ, ನಾನು ಜಸ್ಟ್ ಟೈಪ್ ಮಾಡಿ ನಿಮಗೆ ತೋರಿಸ್ತೀನಿ. ಎಕ್ಸಾಂಪಲ್ ಈಗ 6 ಡಾಟ್ಸ್ ಬರಿತೀನಿ ನೋಡಿ. ನಾನು ಇದನ್ನ ಒಂದನೇ ತರಗತಿಯಿಂದ ಈ ಒಂದು ಬ್ರೈಲ್ ಸ್ಕ್ರಿಪ್ಟನ್ನು ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ಈಗ ನಾನು ಬರ್ದಿದ್ದೀನಿ ಇಲ್ಲಿ. ಸೊ ನೀವು ಇಲ್ಲಿ ನೋಡಬಹುದು. ಇಲ್ಲಿ ನಾನು ಇಲ್ಲಿ ವರ್ಲ್ಡ್ ಬ್ರೈಲ್ ಡೇ ಅಂತ ನಾನು ಇಲ್ಲಿ ಬರ್ದಿದ್ದೀನಿ. ಸೊ ಇದು ಈ ರೀತಿ ನಾವು ಈ ಒಂದು ಬ್ರೈಲ್ ಲಿಪಿಯನ್ನ ನಾವು ಅತಿ ಸುಲಭವಾಗಿ ನಾವು ಓದ್ಬೋದು, ಬರೀಲೂಬಹುದು. ಎಲ್ಲ ಇಂಗ್ಲೀಷ್ನಲ್ಲೇ ಬರ್ದಿದ್ದೀನಿ ಸರ್. ಈಗ ನೋಡಿ, ಈಗ ನಾನು ABCD ಬರೆದು ತೋರಿಸ್ತೀನಿ, ಸೊ that ನಿಮ್ಗೊಂದು ಐಡಿಯಾ ಬರುತ್ತೆ ಸರ್. ಓವರೆಗೂ ಬರ್ದಿದ್ದೀನಿ ನಾನೀಗ. ಹಾಂ, ಓವರೆಗೂ ಬರ್ದಿದ್ದೀನಿ. ಸೊ ನಾನು ಓಪನ್ ಮಾಡಿ ತೋರಿಸ್ಲಾ ನಿಮಗೆ? ಹಾಂ, ನೋಡಿ ಸರ್, ಇದು ಎ, ಇದು ಡಾಟ್ 1ಗೆ ಎ, ಡಾಟ್ 1 2 ಬರೆದ್ರೆ ಬಿ ಆಗುತ್ತೆ ಸರ್, 1 4 ಬರೆದ್ರೆ ಸಿ ಆಗುತ್ತೆ. ಅದೇ ಥರ ಇಲ್ಲಿ 1 4 5 ಮಾಡಿದ್ರೆ ಡಿ ಆಗುತ್ತೆ. ಇ, ಇದು ಇ 1 5 ಮಾಡಿದ್ರೆ, ಟೈಪ್ ಮಾಡಿದ್ರೆ ನಾವು ಅಂದರೆ 1 1 5 ನಾವು ಡಾಟ್ಸ್ನ ಹಾಕಿದ್ರೆ ಅದು ಇ. ಇದೇ ಥರ F G H I J K L M N O, ಓವರೆಗೂ ಬರ್ದಿದ್ದೀನಿ ನಾನು. ಸೊ ಓವರೆಗೂ ಕರೆಕ್ಟಾಗಿದೆ ಇದು. ಮುಂದಕ್ಕೆ ಬ್ರೈಲರ್ ಅಂತ ಇದೆ. ಈಗ ತಂತ್ರಜ್ಞಾನ ತುಂಬ ಡೆವಲಪ್ ಆಗಿರೋದ್ರಿಂದ ಈಗ ಎಂಬೋಸರ್ ಅಂತಿದೆ, ಅಂದರೆ ಬ್ರೈಲ್ ಪ್ರಿಂಟರ್ ಅಂತಿದೆ. ಸೊ ಅದ್ರ ಮುಖಾಂತರ ನಾವು ಅಕಾಡೆಮಿಕ್ಸ್ ಬುಕ್ಸ್ಗಳನ್ನು ಅಥವಾ ನಮಗೆ ಬೇಕಾದಂತಹ ಇದು ಯಾವ್ದಾರಾಗಲಿ ಅಂದರೆ ಜನರಲ್ ನಾಲೆಜ್ ಬುಕ್ಸ್ಗಳನ್ನು, ಪುಸ್ತಕಗಳನ್ನು ಪ್ರಿಂಟ್ ಮಾಡ್ಕೊಳ್ಬೋದು ಸರ್. ಕನ್ನಡದ್ದು ಹಲವಾರು ಪುಸ್ತಕಗಳಿದೆ ಸರ್ ಈ ಒಂದು ಗ್ರಂಥಾಲಯದಲ್ಲಿ. ನಮ್ಮದು ಸಮರ್ಥನಂ ಲೈಬ್ರರಿನಲ್ಲಿ ನೀವು ಅನೇಕ ಪುಸ್ತಕಗಳನ್ನು ನೀವು ನೋಡ್ಬೋದು. ತುಂಬ ಪುಸ್ತಕಗಳಿದೆ. ಅಂದರೆ ಯಾವುದೇ ನಮ್ಮ ಬರೀ ಕನ್ನಡ ಭಾಷೆ ಅಂತಲ್ಲ, ಇಂಗ್ಲೀಷ್ ಪುಸ್ತಕಗಳು ಕೂಡ ಇಲ್ಲಿ ಇದೆ sir. Introduction. English is the common language used in business, public and private places and accounts. This lesson has been Designed in such a way to learn English. ಪ್ರತಿಯೊಂದು ಬಸ್ಸು ನಿಲ್ದಾಣಗಳಲ್ಲಿ ಈ ಥರ ವ್ಯವಸ್ಥೆ ಇದ್ದರೆ ತುಂಬ ಅನುಕೂಲ ಆಗುತ್ತೆ. ಮತ್ತು ಎಲ್ಲೆಲ್ಲಿ ಈ ಥರ ಈಗ ಕೆಲವು ಕಂಪ್ನಿಗಳಲ್ಲಿ ಲಿಫ್ಟುಗಳಿರುತ್ತಲ್ಲ, ಅಲ್ಲಿ Braille ವ್ಯವಸ್ಥೆ ಇರೋದಿಲ್ಲ. ಅಂತಹ ಸ್ಥಳಗಳಲ್ಲಿ ಬಹಳ ಮುಖ್ಯ. ಅಂದರೆ ಅವ್ರಿಗೂ ಕೂಡ ಅವೇರ್ನೆಸ್ ಬೇಕಾಗುತ್ತೆ ಅಂತ ಅನಿಸುತ್ತೆ. ಸಮರ್ಥನಂ ಅಂಗವಿಕಲರ ಸಂಸ್ಥೆ ಕಳೆದ 26 ವರ್ಷಗಳಿಂದ ಅಂಗವಿಕಲ ಹಾಗೂ ಬಡ ಮಕ್ಕಳಿಗೋಸ್ಕರ ಶ್ರಮಿಸ್ತಾ ಇರ್ತಕ್ಕಂಥ ಒಂದು ಸಂಸ್ಥೆ. ಈ ಒಂದು ಸಂಸ್ಥೆಯಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್, ಕೌಶಲ್ಯ ಅಭಿವೃದ್ಧಿ ಯೋಜನೆ, ಇದು 3 ತಿಂಗಳು ಇರುತ್ತೆ. ಅಂಗವಿಕಲರಿಗಾಗಿ ಈ ಒಂದು ತರಬೇತಿಯನ್ನು ನೀಡಲಾಗ್ತಾ ಇದೆ. ಈ ಒಂದು ತರಬೇತಿಯು ಜನವರಿ 1ನೇ ತಾರೀಕಿನಿಂದ ಆರಂಭವಾಗಿದ್ದು, ಟ್ರೈನಿಂಗ್ ಉಚಿತವಾಗಿದ್ದು, ಈ ಒಂದು ತರಬೇತಿಯಲ್ಲಿ ನಾವು ಕಂಪ್ಯೂಟರ್, BPO ಹಾಗೂ ಸ್ಪೋಕನ್ ಇಂಗ್ಲೀಷ್ ಹೇಳಿಕೊಡಲಾಗುವುದು. ಅದರ ಜೊತೆಗೆ ಕನ್ನಡ ಟೈಪಿಂಗ್, ಇತರೆ ಚಟುವಟಿಕೆಗಳು ಇಲ್ಲಿ ನಾವು ಮಾಡ್ತೀವಿ ಅವ್ರಿಗೆ. ಇದಲ್ಲದೆ ಟ್ರೈನಿಂಗ್ ಬರೋದಕ್ಕೆ ಅವ್ರಿಗೆ ಕೆಲವು ದಾಖಲಾತಿಗಳನ್ನು ನಾವು ತಗೊಳ್ತೀವಿ. So UDID card, Aadhaar card, ಈ ಥರ ಕೆಲವು ಡಾಕ್ಯುಮೆಂಟ್ಸ್ಗಳು ತರಬೇಕಾಗತ್ತೆ.